ನಮಸ್ಕಾರ ಎಲ್ಲರಿಗೂ, welcome back to my channel. Mrs.Kunder ಅವರೇ, ಡೈಲಿ ಏನು ಮಾಡ್ತೀರಾ, ನಿಮ್ಮ ದಿನದು ಆಕ್ಟಿವಿಟೀಸ್ ಶೇರ್ ಮಾಡಿ ಅಂತೇಳಿ ತುಂಬ ಜನರು ಕೇಳಿದರು. ಸೊ ಇದು ವ್ಲಾಗ್ ನಿಮ್ಮೆಲ್ಲರಿಗೆ ಸಹ ನನ್ನ DAILY ROUTINE, ಒಂದು ಯೂಟ್ಯೂಬರ್ ಹಾಗೂ ತಾಯಿ ಹೆಂಡತಿಯಾಗಿ ಹೇಗೆಲ್ಲ ಇರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ.
ಬೆಳಿಗ್ಗೆ ಒಬ್ಬರೇ ಅಡಿಗೆ ಮಾಡಬೇಕಲ್ಲ, ಅಸಿಸ್ಟೆಂಟ್ ಚೆಫ್ ಸಹ ಎದ್ದಿದ್ದಾರೆ 5 ಗಂಟೆಗೆ ದೋಸೆ ಮಾಡಲಿಕ್ಕೆ. ಹಸ್ಬೆಂಡ್ಗೆ ನಾನು ದೋಸೆ ಮಾಡಲಿಕ್ಕೆ 5 ಗಂಟೆಗೆ ಹೇಳ್ತೇನೆ. ಒಬ್ಬರೇ ಅಡಿಗೆ ಭಟ್ರು ಹೇಳ್ಬೇಕಲ್ಲ, ಅದಕ್ಕೆ ನೋಡಿ ಅಸಿಸ್ಟೆಂಟ್ ಬಂದ ತಿರುಗಿಸ್ಲಿಕ್ಕೆ ಈ ವರ್ಷ ಎದ್ದಿದ್ದಾರೆ. ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಖುಷಿಯಲ್ಲಿದ್ದೇವೆ. ಬೆಳಿಗ್ಗೆ ಎದ್ದು ಫಸ್ಟ್ ನಾನು ದೋಸೆ ಮಾಡ್ತಿದ್ದೇನೆ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್. ಉರ್ದು ದೋಸೆ ನಾನು ಆಲ್ರೆಡಿ ಬಂದ ಮಾಡಿಟ್ಟಿದ್ದೇನೆ, ಅದನ್ನು ಹೊಯ್ದ್ರೆ ಆಯಿತು.
ದೋಸೆದು ಬಂದ ನಾನು ಮನೆಯಲ್ಲೇ ತಯಾರಿಸುವುದು. ನಾನು ಈಸ್ಟ್ ಹಾಕುದಿಲ್ಲ ಬಂದಾಗಿ, ಸ್ವಲ್ಪ ಮೆಂತೆ ಹಾಕಿ ಅದು ಒಳ್ಳೆ ಫರ್ಮೆಂಟ್ ಆಗ್ತದೆ. ಕಬ್ಬಿನ ಕಾವಲಿಯಲ್ಲಿ ಮಾಡೋದ್ರಿಂದ ಇನ್ನೂ ಸಹ ಒಳ್ಳೆ ಟೇಸ್ಟಿಯಾಗಿರ್ತದೆ ದೋಸೆ.
ಬೆಳಿಗ್ಗೆ ಬೆಳಿಗ್ಗೆ ಸ್ಟ್ರಾಬೆರಿ ಹಿಡಿದು ಕೂತಿದ್ದಾಳೆ. ಎಲ್ಲಿ ಹೋಗ್ಬೇಕಿಯ ನಿಂಗೆ? ಇಷ್ಟು ಬೇಗ ಟೀಚರ್ ಸಮೇತ ಹೇಳಲಿಲ್ಲ ಮಗ, ನೀನು ಬೇಗ ಎದ್ದಿದ್ಯಲ್ಲ ಮಗ ಸ್ಕೂಲಿಗೆ.
ನಮ್ಮಮ್ಮ ಬೇಗ ಎಲ್ಲು?
ಸ್ಕೂಲಿಗೆ ಬೇಗ ಆಯ್ತು ಮಗ, ಟೀಚರ್ ಸಮೇತ ಹೇಳಲಿಲ್ಲ.
1, 2, 3, 4, 5. 5 strawberry ಉಂಟು.
ಓಕೆ ಓಕೆ ಓಕೆ. ಈಗ ಮಲಗಲಿಕ್ಕೆ ಉಂಟಾ ಇಲ್ಲವಾ? ಆಯ್ತು ಗೋವಿಂದ. ಈಗ ಅರೆಪು ಕಡಿಲಿಕ್ಕೆ ಉಂಟು, ಕುತ್ಕೊಂಡು ಅರೆಪು ಕಡಿ, ಮಸಾಲ ಮಸಾಲ ಕಡಿಲಿಕ್ಕೆ ಉಂಟು.
ಮಸಾಲ.
ವಾಟರ್ ಕೊಡ್ತೇನೆ ಕೊಡ್ತೇನೆ.
ಹಸ್ಬೆಂಡು ಬ್ರೇಕ್ಫಾಸ್ಟ್ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇದರ ಜೊತೆ ಒಂದು ಸಿಂಪಲ್ ಆದ ಚಟ್ನಿ ಸಹ ರೆಡಿ ಮಾಡಿದ್ದೇನೆ. ಸೊ ಅವರು ದೋಸೆ ಹಾಗೂ ಚಟ್ನಿಯನ್ನು ಕೊಂಡೋಗ್ತಾರೆ ಬ್ರೇಕ್ಫಾಸ್ಟಿಗೆ.
ಅವಳಿಗೆ ಬಾದಾಮ್ ಕೊಡ್ತೇನೆ ಡೈಲಿ. ಇವತ್ತು ಬಾದಾಮ್ ನೀರಿಗೆ ಹಾಕಲಿಲ್ಲ, ಪೆಟ್ಟು ನಡೀತಾ ಉಂಟು, ಸ್ಟ್ರೈಕ್.
ಅಮ್ಮ, wash it, Mama. This is not yummy.
ಎಂತ ಯಮ್ಮಿ? ಬಾದಾಮ್ ಇಲ್ಲ ಮಗ.
ಎಂತ ಮಮ್ಮ ಹೇಳುದು? ಎಂತ?
ನಾಳೆ ನಾಳೆ ಹಾಕುವ ನೀರಿಗೆ.
ಬಾದಾಮಿ ಬೇಕು ನಂಗೆ.
ನಾಳೆ ಹಾಕುವ ಕಣೆ.
ಇಲ್ಲ ಮಮ್ಮ.
5 ಗಂಟೆ ಹಾಕಿದಾಗ ತಿನ್ಲಿಕ್ಕೆ ಆಗುದಿಲ್ಲ, ಅದು ಬೇರೆ ವಿಷಯ. ಹಾಕದಾಗ ಮಕ್ಕಳಿಗೆ ಹಾಗೆ ಅಲ್ಲ ಇಂಟ್ರೆಸ್ಟ್.
ಕೊಚ್ಚು ಕೊಚ್ಚು ಬೈಟ್ ಬರ್ತದೆ. ಕೊಚ್ಚು Alligator bite ಮಾಡ್ತಾರೆ.
ಹಾಗೆ ಕಚ್ಚಿ ಕಚ್ಚಿ ತಿಂತೀಯಾ?
ಅಲಿಗೇಟರ್.
ಹೌದಾ? ಡ್ಯಾಡಾಗೆ ಬೂಟ್ಸ್ ತೆಗೆದಿಟ್ಟಿದ್ದಾಳೆ.
ಇಲ್ಲ ಮಗ, ನಂಗೆ ಆಫೀಸ್ ಶೂಸ್ ಬೇಕು.
ಅವರೆಲ್ಲಿ ಮಗ? ಮೌಂಟೇನ್ ಕ್ಲೈಂಬಿಂಗ್ ಹೋಗುದಾ ಬೆಳಿಗ್ಗೆ ಬೆಳಿಗ್ಗೆ?
ಆಫೀಸ್ ಶೂಸ್ ಬೇಕು ಮಗ.
ಆಫೀಸ್ ಶೂಸ್ ಬೇಕು ಕಿಯಾ. ಈ ಶೂಸ್ ಅಂತ ತೆಗೆದಿಟ್ಟಿದ್ದಾಳೆ.
ನಾಯಲ್ ಬೇಗನೆ ಆಫೀಸ್ ಹೋಗ್ತಾರಲ್ಲ, ಇವಳು ಎಚ್ಚರಿಕೆ ಇರುದಿಲ್ಲ. ಅದಕ್ಕೆ ಅವಳಿಗೆ ಅವಳ ಅಪ್ಪ ಹೋಗುದು ಗೊತ್ತೇ ಆಗುದಿಲ್ಲ ಬೆಳಿಗ್ಗೆ. ಇವತ್ತೇನು ಎಚ್ಚರಿಕೆ ಇದ್ದಾಳೆ, ಅದಕ್ಕೆ ಅಪ್ಪನಿಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಮೇನ್ ಡೋರ್ ಹತ್ರವೇ ಸ್ಟ್ರೈಕ್ ನಡೀತಾ ಉಂಟು.
ಬಾಯ್.
5:30ಗೆ ನನ್ನ ಹಸ್ಬೆಂಡ್ ಹೊರಡ್ತಾರೆ ಆಫೀಸ್ಗೆ.
ಚಲೋ, ಬಾಯ್ ಬಾಯ್.
ಅವ್ರಿಗೆ ನಮ್ಮ ಮನೆಯಿಂದ ಆಫೀಸ್ಗೆ 60 ಕಿಲೋಮೀಟರ್ಸ್ ಉಂಟು. ಆದರೆ ಇಲ್ಲಿ ಸ್ಪೀಡ್ ಜಾಸ್ತಿ ಇರುವ ಕಾರಣ ಟ್ರಾಫಿಕ್ ಇಲ್ಲದ್ರೆ ಖಾಲಿ 30 ಮಿನಿಟ್ಸ್ ಅವ್ರಿಗೆ ಆಫೀಸ್ ರೀಚ್ ಆಗಲಿಕ್ಕೆ.
ಎಲ್ಲಿಯ ಅವ್ರು ಆಫೀಸ್ಗೆ ಹೋಗುದು ಕೀ? ಅವ್ರು ಆಫೀಸ್ಗೆ ಹೋಗುದು.
ಟ್ರಾಫಿಕ್ ಇದ್ದರೆ 1.5ರಿಂದ 2.5 ತಾಸು ಬೇಕು.
ಇನ್ನೊಂದು ಬೆಳಿಗ್ಗೆ ಎದ್ರೆ ಭಾರಿ ಕಷ್ಟ ಮಗ.
ಹೊರಟ್ರು ಪುತ್ರಿ ಮತ್ತೆ ತಂದೆ. ಎಲ್ಲಿ ಮಗ?
ಶಾಲೆಗೆ ಹೀಗೆ ಹೋಗುದು, ಶಾಲೆಗೆ ಹೋಗುದು.
ಕಾಡಿಗೆ ಹೋಗುದಾ? ಚಪ್ಪಲ್ಸ್ ಎಲ್ಲ. ಕಾಡಿಗೆ ಹೋಗುದಾ ಕಿಯಾ? ಬಾರ ಕಿಯಾರ, ಕಾಡಿಗೆ ಹೋಗುದಾ? ಸ್ಟ್ರಾಬೆರಿ ಹಿಡಿದುಕೊಂಡು ಬಾಯ್ಚಿ. ಬಾ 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 ಬಾ. Bye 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 bye.
ಇಷ್ಟು ದಿನ ಅವಳಿಗೆ ಅಪ್ಪ ಹೋಗುವಾಗ ಜೋರು ಮಲಗಲಿಕ್ಕೆ ಆಯಿತು, ಗೊತ್ತೇ ಇಲ್ಲ ಅಪ್ಪ ಹೋಗುದು 5:30ಗೆ ಎದ್ದು ಹೋಗುವಾಗ. ಈಗ ಇವತ್ತು ಎದ್ದಿದ್ದಾಳಲ್ಲ, ಅದಕ್ಕೆ ಬ್ಯಾಂಡು ಬ್ಯಾಂಡ್. ಈಗೆಲ್ಲ ವಿಡಿಯೋ ಕಾಲ್ ಇದ್ದ ಕಾರಣ ಅಷ್ಟು ಗೊತ್ತಾಗುದಿಲ್ಲ, ದೂರ ಇದ್ರೆ ಸಹ ಹತ್ತಿರ ಇದ್ದಾಗೆ ಆಗ್ತದೆ. ವಿಡಿಯೋ ಕಾಲಲ್ಲಿ ಮಾತಾಡುವಾಗ ಒಬ್ಬರನ್ನೊಬ್ಬರು ಮಿಸ್ ಮಾಡುದಿಲ್ಲ. ಹಾಗೆ ಇಲ್ಲಿ ತಂದೆ ಮಗಳು ಮಾತಾಡ್ತಾ ಇದ್ದಾರೆ ವಿಡಿಯೋ ಕಾಲಲ್ಲಿ. ಯಾರು ವಿಡಿಯೋ ಕಾಲ್ ಇನ್ವೆಂಟ್ ಮಾಡಿದ್ದಾರೆ ಅವ್ರಿಗೊಂದು ದೊಡ್ಡ ಸೆಲ್ಯೂಟ್ ಮಾರಿ. ಮುಂಚಿನವರೆಲ್ಲ ಮಕ್ಕಳನ್ನು ಹೇಗೆ ನೋಡಿದಾರ. ಆ ಟೈಮಲ್ಲಿ ವಿಡಿಯೋ ಕಾಲ್ ಬಿಡಿ, ಫೋನ್ ಸಹ ಸರಿ ಕಟ್ಟಿರ್ಲಿಲ್ಲ. ಲೆಟರ್, ಇವತ್ತು ಕಲಿಸಿದ ಲೆಟರ್ ಒಂದು ವಾರ 2 ವಾರ ನಂತರ ಮುಟ್ಟುದು. ದೊಡ್ಡ ಹ್ಯಾಟ್ಸ್ ಆಫ್ ಮುಂಚಿನ ಪೇರೆಂಟ್ಸ್ನವರಿಗೆ.
ನಿಮಗೆ ಗ್ರೀನ್ ಆ್ಯಪಲ್, ಸ್ವಲ್ಪ ಬೇಕ್ ಚಿಪ್ಸ್, ಕ್ಯಾಶು, ಸ್ಟ್ರಾಬೆರಿ ಮತ್ತು ಸ್ಟ್ರಾಬೆರಿ ಮತ್ತು ದೋಸೆ, ಉರ್ದು ದೋಸೆ ಇದು.
ಉದ್ದು ದೋಸೆ.
ಎಲ್ಲ ಖಾಲಿ ಮಾಡಬೇಕು, ಓಕೆ?
ಬೇಗ ಬನ್ನಿ ಸ್ಕೂಲಿಗೆ.
ಓಕೆ, ಬೇಗ ಬರ್ತೇನೆ. ಬಟ್ ಎಲ್ಲ ಖಾಲಿ ಮಾಡಬೇಕು ಟಿಫಿನ್, ಓಕೆ?
ಅವನ ಕಾಲಿಲ್ಲ. It's national anthem.
ಎಂತ ಮಗ?
It's national anthem.
National ಆಂತಮ್ಮ ಹಾಡ್ತಾರಾ ಸ್ಕೂಲಲ್ಲಿ? ಹೇಗೆ ಹಾಡುದು?
Church ಮೇಲೆ ಜಸ್ಟ್.
ಡ್ರೆಸ್ ಡೌನ್ ಮಾಡಿ ಅಲ್ಲಿ, ಓಕೆ, ಹೀಗೆ ಕೈ ಇಡಬೇಕಾ? ಕೈ ಇಟ್ಟು ಹಾಡು.
ಸ್ಕೂಲಲ್ಲಿ ಕಲಿಸಮ್ಮ.
ಸ್ಕೂಲಲ್ಲಿ ಆಡ್ಲಿಕ್ಕಾ? Okay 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 okay.
ಸ್ಕೂಲಲ್ಲಿ.
ಚಲೋ, ಇನ್ನು ಯೂನಿಫಾರ್ಮ್ ಹಾಕುವ. ನೀರು ಫಿನಿಶ್ ಆಯಿತಾ? ಬೆಳಿಗ್ಗೆ ಎದ್ದು ಫಸ್ಟ್ ನಾವಿಬ್ಬರು ಸಹ ನೀರು ಕುಡಿತೇವೆ. ಕಿಯಾರ ಒಂದು ಗ್ಲಾಸ್ ಆ್ಯಂಡ್ ಮಾಮ ಒಂದು ಗ್ಲಾಸ್.
Let's say cheers, Mama.
ಇನ್ನು ಇವಳನ್ನು ಸ್ಕೂಲಿಗೆ ಬಿಟ್ಟು ಬರ್ಲಿಕ್ಕೆ ಉಂಟು, ಮತ್ತೆ ನಾನು ಅಲ್ಲಿಂದ ಜಿಮ್.
ಇನ್ನು ಸ್ಕೂಲ್ ಬರೀದುಂಟು, ನಂಬರ್ ಬರೀದುಂಟು, ಅದು ವಾಪಸ್ ಮನೆಗೆ.
ವಾಪಸ್ ಮನೆಗೆ ಇನ್ನು ಸಹ ಟೈಮ್ ಉಂಟು. ಹೊರಡುವ ಮುಂಚೆಯೇ ವಾಪಸ್ ಮನೆಗೆ. ಇದ್ದೇವೆ ಸ್ಕೂಲಿಗೆ. ಇವಳನ್ನು ಬಿಟ್ಟು ನಾನು ಸೀದಾ ಜಿಮ್ಮಿಗೆ ಹೋಗ್ತೇನೆ.
ಇವಳು ಮಸಾಕ ಕಿಡ್ಸ್ ಆಫ್ರಿಕಾನದು ವಿಡಿಯೋ ನೋಡ್ತಾ ಇರ್ತಾಳೆ. ಅದು "Let's go to school, so we never retire", ಅದೇ ಡಾನ್ಸ್ ಮಾಡ್ತಿದ್ದಾಳೆ ಅವರಾಗಿ.
Can you pray?
ಸ್ಕೂಲಿಗೆ ಹೊರಡುವ ಮುಂಚೆ, ಗಾಡಿ ಸ್ಟಾರ್ಟ್ ಮಾಡುವ ಮುಂಚೆ ಯಾವತ್ತು ಕಿಯಾರನ್ಗೊಂದು ಪ್ರೇಯರ್ ಕಲಿಸಿದ್ದಾನೆ. ಸೊ ಯಾವತ್ತು ಗಾಡಿ ಸ್ಟಾರ್ಟ್ ಮಾಡುವ ಮುಂಚೆ ಅವಳು ಪ್ರೇಯರ್ ಮಾಡ್ತಾಳೆ. ಆ ನಂತರವೇ ನಾನು ಸ್ಟಾರ್ಟ್ ಮಾಡಿ ಗಾಡಿಯಲ್ಲಿ ಹೋಗುದು.
Amen. Let's go.
Yeah. I'm ready.
ಗಾಡಿ ಎಲ್ಲ ಪಾರ್ಕ್ ಮಾಡಿ ಆಯಿತು. ಈಗ ಜಿಮ್ಮಿಗೆ ಹೋಗುದು. ಇನ್ನು 1.5 ತಾಸು ಬಾಯಿಗೆ ಕೆಲಸ ಇಲ್ಲ, ಕೈ ಕಾಲಿಗೆ ಸ್ವಲ್ಪ ಕೆಲಸ ಕೊಡ್ತಾರೆ. ಮತ್ತೆ ಸೀದಾ ವಾಪಸ್ ಮನೆಗೆ.
ಇದುವೇ ನನ್ನ ಜಿಮ್. ನಾನು ಡೈಲಿ ಇಲ್ಲಿ 1.5 ತಾಸು ವರ್ಕೌಟ್ ಮಾಡ್ತೇನೆ.
ಜಿಮ್ಮೆಲ್ಲ ಆದ ಮೇಲೆ after glow. Dull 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 ಹೇಳ್ತೀರಲ್ಲ, ಡಲ್ ಅಲ್ಲ ಆ್ಯಕ್ಚುಲಿ, ಆಫ್ಟರ್ ಜಿಮ್ ಗ್ಲೋ ಇರ್ತದಲ್ಲ, ಸ್ಕಿನ್ ಒಳ್ಳಾಗ್ತದೆ, ಎಲ್ಲ ಒಳ್ಳಾಗ್ತದೆ, ಬಟ್ ಟೈಮ್ ತಗೊಳ್ತದೆ ಅಷ್ಟೇ. ಸೊ ಸ್ವಲ್ಪ ನಾವು ಸಹ ಒಂದು ಚಾನ್ಸ್ ಕೊಟ್ಟರೆ ಒಳ್ಳೆ ಅಲ್ಲ. Consistency is the key. By God's grace consistent ಇದ್ದೇನೆ ನಾನು. ಮತ್ತೆ ನೋಡು, ಇನ್ನು ವಾಪಸ್ ನನ್ನ ಜರ್ನಿ ಮನೆಗೆ. ಸಾಕು ಸಾಕಾಯಿತು, ಬಟ್ ಫ್ರೆಶ್ ಫೀಲ್ ಆಗ್ತದೆ. ಬೆಳಿಗ್ಗೆದ್ದು ಎಂಥದಾ ಒಂದು ಅಚೀವ್ ಮಾಡಿದಾಗೆ ಫೀಲ್ ಆಗ್ತದೆ. ಬೆಳಿಗ್ಗೆದ್ದು ಸುಮ್ಮನೆ ಎಂತ ಸಹ ಮಾಡಲಿಲ್ಲಲ್ಲ ಅಂತ ಅದು ಫೀಲಿಂಗ್ ಬರುದಿಲ್ಲ, ಅದು ಒಂದು ಖುಷಿ. ಬ್ರೇಕ್ಫಾಸ್ಟಿಗೆ ಉರ್ದು ದೋಸೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಕಬ್ಬಿಣ ಕಾವಲಿಯಲ್ಲಿ ಮಾಡಿದ ಉರ್ದುದು ದೋಸೆ ವಿದೌಟ್ ಈಸ್ಟ್. ಸರಿ, ಸ್ವಲ್ಪ ಮೆಂತೆ ಹಾಕಿದೆ, ಅದೇ ಉಕ್ಕುತ್ತದೆ. ನಾನು ಈಸ್ಟ್ ಹೆಚ್ಚು ಯೂಸ್ ಮಾಡುವುದಿಲ್ಲ. ಒಳ್ಳೆ ಟೇಸ್ಟಿ ಸಹ ಉಂಟು. ನಿಮ್ಮ ಹತ್ರ ಕಬ್ಬಿನದು ಕಾವಲಿ ಇಲ್ಲದ್ರೆ ತಂದು ಯೂಸ್ ಮಾಡಿ, ತುಂಬ ಹೆಲ್ದಿ ಸಹ, ತುಂಬ ಟೇಸ್ಟಿ ಸಹ. ಎಂತಕ್ಕೆಲ್ಲ ಖರ್ಚು ಮಾಡ್ತೇವಂತೆ, ಒಂದು ಕಬ್ಬಿನ ಕಾವಲಿ ತಂದು ಇಟ್ಟರೆ ಎಲ್ಲ ದೋಸೆಗೆ ಆಗ್ತದೆ. ಈಸಿ ಸಹ, ತುಂಬ ಟೇಸ್ಟಿ ಸಹ, ಹೆಲ್ದಿ ಸಹ.
ಬ್ರೇಕ್ಫಾಸ್ಟ್ ಮಾಡುವಾಗ ನಾವು ಸಹ ವ್ಲಾಗ್ ನೋಡ್ತೇವೆ ನಿಮ್ಮ ಹಾಗೆ. ನಾವು ಯಾರ್ದು ನೋಡುದು? ಡಾಕ್ಟರ್ ಬ್ರೋ, ಗ್ಲೋಬಲ್ ಕನ್ನಡಿಗ, ಮಾಯಾಲೋಕ, ಮಾಧ್ಯಮ ಕುಟುಂಬ ಮತ್ತು ಶಟರ್ ಬಾಕ್ಸ್, ತುಡಾರ್ದ ಬೊಲ್ಪು, ಇವರದ್ದು ಸಹ ಚಾನಲ್ ನೋಡ್ತೇವೆ. ಹಾಗೆ ನಾವು ಸಹ ವ್ಲಾಗಿಂಗ್ ನೋಡ್ತೇವೆ. ನಂಗೆ ಎಂತ ಕಲೀಲಿಕ್ಕೆ ಸಿಗ್ತದೆ ಅದರಲ್ಲಿ, ನಾನು ಅದನ್ನು ಗ್ರಾಸ್ಪ್ ಮಾಡ್ತೇನೆ. ಎಂತ ಮಾಡ್ಬೋದು, ಎಂತ ಇನೋವೇಟಿವ್ ಮಾಡ್ಬೋದು, ಎಂತ ಬೆಟರ್ ಮಾಡ್ಬೋದು, ಅದನ್ನು ನಾನು ಕಲಿತೇನೆ ವ್ಲಾಗಿಂಗ್ ನೋಡುವಾಗ. ಟೈಮ್ ಪಾಸ್, ಯಾವೆಲ್ಲ ಟೈಮ್ ಸಿಗ್ತದೆ ನೋಡು.
ಬ್ರೇಕ್ಫಾಸ್ಟ್ ಎಲ್ಲ ಆದ ನಂತರ ಕಿಚನ್ ನನಗೆ ಕ್ಲೀನ್ ಆಗಬೇಕು. ಅದರಿಂದಾಗಿ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ವಾಶ್ ಮಾಡಿ, ಅರೇಂಜ್ ಮಾಡಿ, ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡಿ ಇಡ್ತೇನೆ. ಆಗಲೇ ಸ್ವಲ್ಪ ಸಮಾಧಾನ ಆಗ್ತದೆ. ಅದರ ನಂತರ ಲಾಂಡ್ರಿ, ಡೈಲಿ ಲಾಂಡ್ರಿ ಅಂತ ಇರ್ತದೆ, ಅದು ಕೆಲಸ ಮಾಡ್ತೇನೆ. ಅದರ ನಂತರ ಗುಡಿಸುದು, ಒರೆಸುದು, ಬೆಡ್ಡಿಂಗ್ ಮಾಡೋದು, ಸ್ವಲ್ಪ ಆಚೆ ಈಚೆ ಅರೇಂಜ್ ಮಾಡೋದು, ಆನಂತರ ಎಡಿಟಿಂಗ್ ಮಾಡೋದು, ನಿಮ್ಮೆಲ್ಲರ ಕಮೆಂಟ್ಸನ್ನು ಓದಿ ಅದಕ್ಕೆ ರಿಪ್ಲೈ ಮಾಡೋದು, ಈ ಕೆಲಸಗಳನ್ನೆಲ್ಲ ಮಾಡ್ತೇನೆ. ಅದರ ನಂತರ ಪ್ಲ್ಯಾಂಟ್ಸ್ ಹಾಗೂ ನಮ್ಮ ಮೀನುಗಳು, ಎರಡು ಮೀನಿನ ಟ್ಯಾಂಕ್ ಉಂಟು, ಲೈವ್ ಎಕ್ವೇರಿಯಂ ಹಾಗೂ ಕೊಕ್ಕೋ ಇದ್ದಾನೆ. ಸೊ ಇವರೆಲ್ಲರೊಟ್ಟಿಗೆ ಸ್ವಲ್ಪ ಇಂಟರಾಕ್ಷನ್ ಮಾಡ್ತೇನೆ.
ಮನೆ ಕೆಲಸ ಎಲ್ಲ ಆಯಿತು, ಈಗ ಡ್ರೈವರ್ ಕೆಲಸ. ಮನೆ ಕೆಲಸ ಮುಗೀತು. ನಾನು ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಲೇಟ್ ಆಯಿತು, 10 ಮಿನಿಟ್ಸ್ ಲೇಟ್ ಆಯಿತು. ನಾವು ಪೊಂಜೋಲಿಗೆ ಹೀಗೆ ಅಲ್ಲ, ಕೆಲಸ ಮುಗಿಲಿಕ್ಕಿಲ್ಲ. ಪೊಂಜೋಲ್ ಅಂದರೆ ಹೀಗೆ, ಒಂದಾದ ಮೇಲೆ ಇನ್ನೊಂದು, ಇನ್ನೊಂದಾದ ಮೇಲೆ ಇನ್ನೊಂದು, ಮುಗಿಯುವುದೇ ಇಲ್ಲ ಮನೆ ಕೆಲಸ. ಎಷ್ಟು ಇಷ್ಟು ಟೈಮ್ಗೆ ಬಿಡಬೇಕು, ಇಷ್ಟು ಟೈಮ್ಗೆ ಕೆಲಸ ಮುಗಿಬೇಕು ಅಂತೇಳಿ ಇಡ್ತೇವೆ ಡೆಡ್ಲೈನ್. ಹ್ಞೂ ಆಗುದೇ ಇಲ್ಲ. ಒಂದೊಂದು ವಸ್ತು ನೋಡುವಾಗ ಕೆಲಸದ ನೆನಪು ಬರ್ತದೆ. ಇದನ್ನು ಈಚೆ ಇಡ್ಬೋದಲ್ಲ, ಅದನ್ನು ಆಚೆ ಇಡ್ಬೋದಲ್ಲ. ಹಾಗೆ ಕೆಲಸ ಮಾಡಿ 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 ತಡ ಆಗುದು ನಾವು. ಮೇಕಪ್ ಮಾಡಿ ತಡ ಆಗುದಲ್ಲ ನಾವು. ಬನ್ನಿ ಹೋಗುವ, ಚಿಟಿ ಪಿಟಿ ಅಂತ ತಗೊಂಡು ಬರುವ. ಚಳಿ ಚಳಿ ಉಂಟು ಈಗ, ವಿಂಟರ್ ಸ್ಟಾರ್ಟ್ ಆಗಿದೆ UAE ತುಂಬ ಲೇಟ್. ನಾನು ಮದುವೆಯಾಗಿ ಸ್ಟಾರ್ಟಿಂಗ್ ಬಂದಾಗ ಅಕ್ಟೋಬರ್ ಆಚೆ ಎಲ್ಲ ಸ್ಟಾರ್ಟ್ ಆಗ್ತಿತ್ತು ವಿಂಟರ್. ಈಗಂತೂ ಹೇಳುದೇ ಬೇಡ, ಡಿಸೆಂಬರ್ಗೆ ಸ್ಟಾರ್ಟ್ ಆಗಿದೆ ವಿಂಟರ್. ಹೊರಡುವ. Thank you Jesus. Driving ಗೊತ್ತಿರೋದ್ರಿಂದ ವರ್ಷಕ್ಕೆ ಒಂದು 60,000 ಸೇವ್ ಆಗ್ತದೆ. ಇಲ್ಲದ್ರೆ 3,500 ದಿರಮ್ ಬಸ್ಸುದು ಚಾರ್ಜಸ್. ಬಸ್ನವರೇ ಪಿಕಪ್ ಡ್ರಾಪ್ ಮಾಡೋದಾದರೆ 3,500 ದಿರಮ್, ಅದರಲ್ಲಿ ಒಂದು ಗಾಡಿ ತಗೊಳ್ಬೋದು. ಅದಕ್ಕೆ ಡ್ರೈವಿಂಗ್ ಗೊತ್ತಿರೋದ್ರಿಂದ ಈ ಹಣ ಸೇವ್ ಆಗ್ತದೆ. ಪೆಟ್ರೋಲ್ಗೆ ಅಷ್ಟು ಖರ್ಚಾಗೋದಿಲ್ಲ. ಪ್ಲಸ್ ಅವಳು ಬಸ್ಸಲ್ಲಿ ಬರೋದಾದರೆ ತುಂಬ ಟೈಮ್ ವೇಟ್ ಮಾಡಬೇಕು. ಆಲ್ಮೋಸ್ಟ್ 1 ಅವರ್ 15 ಮಿನಿಟ್ಸ್ ಅವಳು ಬಸ್ಸಲ್ಲೇ ತಿರುಗಿಕೊಂಡಿರ್ತಾಳೆ. ನಾನು ಪಿಕಪ್ ಮಾಡೋದ್ರಿಂದ 10 ನಿಮಿಷದಲ್ಲಿ ನಾವು ಮನೆಯಲ್ಲಿ ಇರ್ತೇವೆ.
ಇದೊಂದು ಅಡ್ವಾಂಟೇಜ್ ಡ್ರೈವಿಂಗ್ ಗೊತ್ತಿರುವುದರಿಂದ. ಇದು ಕಾಣುದು ಅಜ್ಮಾನ್ ಶಾರ್ಜಾ ಬಾರ್ಡರ್. ಆಚೆ ಬಿಲ್ಡಿಂಗ್ಸ್ ಕಾಣುದೆಲ್ಲ ಶಾರ್ಜಾದು, ಈಚೆ ಸೈಡ್ ಅಜ್ಮಾನ್.
ಕ್ಯಾರನ ಸ್ಕೂಲಲ್ಲಂತೂ ಎಲ್ಲ ಕಡೆ ಕ್ರಿಸ್ಮಸ್ ಡೆಕೋರೇಷನ್ ಒಳ್ಳೆ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ. ನೋಡಿ ಅಂತೂ ತುಂಬ ಖುಷಿ ಆಯಿತು. ಮಕ್ಕಳಿಗೆ ಸಹ ಒಂದು ಒಳ್ಳೆ ವೈಬ್ಸ್ ಅಲ್ಲ, ಯಾವುದೋ ಒಂದು ಫೆಸ್ಟಿವಲ್ ಬಗ್ಗೆ ಕಲೀಲಿಕ್ಕೆ ಅವ್ರಿಗೆ ಸಿಗ್ತದೆ. ಅವರು ಆಚರಣೆ ಮಾಡಲಿ ಮಾಡದಿರಲಿ, ಒಂದು ಕಲೀಲಿಕ್ಕೆ ಸಿಗ್ತದಲ್ಲ, ಅದೇ ಒಂದು ಒಳ್ಳೆಯ ವಿಷಯ.
ಫಸ್ಟ್ ಹೋಗಿ ಸಿಕ್ಕುದು ಇವನನ್ನೇ.
Ask food.
Hasan asked your food. ಕೊಡ್ಬೇಕಲ್ಲ, ಶೇರ್ ಮಾಡಬೇಕಲ್ಲ. ಶೇರ್ ಮಾಡಲಿಲ್ಲವಾ? ಓಕೆ, ತಿನ್ನಿ. ಆ್ಯಪಲ್ ಯಾಕೆ ತಿನ್ನಲಿಲ್ಲ? ಆ್ಯಪಲ್ ಚಪ್ಪಲಿ ಫೇವ್ರೆಟ್ ಯಾಕೆ ತಿನ್ನಲಿಲ್ಲ ಮತ್ತೆ?
ಇದು.
ಹೀಗೆ ಉಂಟು ಇದೆಲ್ಲ ಫಿನಿಶ್. ಇದು ಫಿನಿಶ್ ಆಗ್ಬೇಕಲ್ಲ ಮಗ. ಚಿಪ್ಸ್ ಮತ್ತೆ ಸ್ಟ್ರಾಬೆರಿ ಕ್ಯಾಶ್ ಇದ್ದದಲ್ಲ. ಖಾಲಿ. Very good, very good Kiara. Dosa ಖಾಲಿ ಮಾಡಿದ್ದು, ವೆರಿ ಗುಡ್. ಸಹ ಖಾಲಿ, ದೋಸೆ ಸಹ ಖಾಲಿ, ವೆರಿ ಗುಡ್. ಖಾಲಿ ಆ್ಯಪಲ್ಸ್ ಬಿಟ್ಟದ್ದು. ತಿಂಡಿ ಕೊಟ್ಟಿದ್ದಾರೆ, ಕೇಕ್ ಮತ್ತು ಜ್ಯೂಸ್. ಯಾರ್ದ ಬರ್ಡೇ ಇತ್ತೇನ, ಕೇಕ್ ಮತ್ತು ಜ್ಯೂಸ್ ಕೊಟ್ಟಿದ್ದಾರೆ. ಹೀಗೆ ತೊಟ್ಟೆಯಲ್ಲಿ ಹಾಕಿ ಕೊಡ್ತಾರೆ. ಬರುದಿಲ್ಲ ಅಂತೆ ನನ್ನೊಟ್ಟಿಗೆ. ಅವಳ ಅವಳ ಫ್ರೆಂಡ್ದು ಮಮ್ಮಿ ಒಟ್ಟಿಗೆ ಹೋದ್ಲು. ಅಂದರೆ ಅವರಿಗೆ ಎರಡು ಮಕ್ಕಳಿದ್ದಾರೆ, ಪಾಕಿಸ್ತಾನದವರು ಅವರು. ಅವರೊಟ್ಟಿಗೆ ಹೋದ್ಲು. ಮಮ್ಮ you go ಅಂತೆ. ಎಂತ ಹೇಳುದಲ್ಲ ಮಕ್ಕಳಿಗೆ. ಇದು ಗಾಡಿಯಲ್ಲಿ ಹೋದ್ಲು. ಮನೆಗೆ ಹೋಗಿ ಅಡ್ರೆಸ್ ಕಳಿಸಿ ಕೇಳಿದ್ರು, ಅವರು ತಂದು ಬಿಡ್ತಾರಂತೆ ಕಿಯಾರನ್ನು. ಅವರಿಗೆ ಅದು ಎರಡು ಮಕ್ಕಳಿದ್ದಾರೆ. ಇವಳಿಗೆ ಅವರ ಮಕ್ಕಳ ಕಂಪನಿ ಅಂದ್ರೆ ಇಷ್ಟ. ಅದರಿಂದಾಗಿ ಅವರೇ ಬೇಕು ಅವಳಿಗೆ. ಅವರೊಟ್ಟಿಗೆ ಹೋದ್ಲು. ಇನ್ನು ಪಾಕಿಸ್ತಾನ್ಗೆ ಹೋಗೋದಿಲ್ಲದ್ರೆ ಬಚಾವ್. ನಾವು ಇಂಡಿಯಾದಲ್ಲಿರುವಾಗ ಅಯ್ಯೋ ಪಾಕಿಸ್ತಾನ ಪಾಕಿಸ್ತಾನ ಅಂತೇಳಿ ನಮಗೆ ಅದು ಹೇಟ್ರೆಡ್ ಇರ್ತದಲ್ಲ, ಎಲ್ಲ ಪಾಲಿಟಿಕಲ್ ಇದರಿಂದ ಮಾಡಿದ್ದಾರೆ ಹೇಟ್ರೆಡ್ನೆಸ್. ಅದೇ ಅಲ್ಲಿದ್ದು ಜನರು ಸಹ ಒಳ್ಳೆಯವರು ಇರ್ತಾರೆ. ಅದು ನಮ್ಮದು ಕೆಲವೊಮ್ಮೆ ತಲೆಯಲ್ಲಿ ಇರ್ತದೆ, ಅವರೆಲ್ಲ ಒಳ್ಳೆ ಇರುದಿಲ್ಲ ಅಂತೇಳಿ. ಒಳ್ಳೆಯವರು ಇರ್ತಾರೆ. ಎಂತ ಹೇಳುದು, ಜನರು ಒಳ್ಳೆಯವರು ಇರ್ತಾರಲ್ಲ. ಈ ಪಾಲಿಟಿಕಲ್ ಇನ್ಫ್ಲೂಯೆನ್ಸ್ ಇಂದ ಕೆಲವರು ಹಾಳಂದ್ರೆ ಇಡೀ ದೇಶ ಹಾಳಂತೇಳಿ ಹೇಳಲಿಕ್ಕೆ ಆಗುದಿಲ್ಲ. ಈಗ ಹೋಗಿದ್ದಾಳೆ, ಇನ್ನು ಬರುವಾಗ ಬೊಬ್ಬೆ ಉಂಟು. ಅವರನ್ನು ಬಿಟ್ಟು ಬರುವಾಗ ಬೊಬ್ಬೆಯೋ ಬೊಬ್ಬೆ ಇರ್ತದೆ. Mother's life.
ಬ್ಯಾಗ್ ಅನ್ನು ತಕೊಂಡು ತಕೊಂಡು ಹೋಗ್ಲಿಕ್ಕೆ ಬಂದಾಗೆ ಉಂಟು. ಖಾಲಿ ಬ್ಯಾಗ್ ಬಂದಿದ್ದೆ, ಮಗಳಿಲ್ಲ. ಎಂತ ಹೇಳುದು, ಮಕ್ಕಳಿಗೆ ಮಕ್ಕಳೇ ಬೇಕಲ್ಲ. ಮಕ್ಕಳಿಗೆ ಮಕ್ಕಳಿದ್ರೆ ಮತ್ತೆ ಯಾರು ಸಹ ಬೇಡ. ಕಿಯಾರಾಗೆ ಆಡುದಂದ್ರೆ ತುಂಬಾ ಇಷ್ಟ. ಯಾರು ಸಹ ಮಕ್ಕಳಿದ್ರಂತೂ ಹೇಳುದೇ ಬೇಡ, ಆಡಿಕೊಂಡೇ ಇರ್ತಾಳೆ. ಊಟ ಸಹ ಬೇಡ, ತಿಂಡಿ ಸಹ ಬೇಡ. ಇವಳಿಗೆ ಬರ್ಲಿಕ್ಕೆ ಕಾಯ್ತಾ ಇದ್ದೇನೆ. ಲೊಕೇಶನ್ ಕಳಿಸಿದೆ, ನೋಡ್ಬೇಕೀಗ ಗಾಡಿ ಎಷ್ಟು ಗಂಟೆಗೆ ಬರ್ತದೆ ಅಂತೇಳಿ. ಯಾರ್ದ ಮಗುವನ್ನು ನಾನು ಕಿಡ್ನಾಪ್ ಮಾಡಿ ಹೋಗುವಾಗೆ ಉಂಟು. ಯಾರು ಸಹ ಎಲ್ಲ ನೋಡ್ತಿದ್ದಾರೆ ನನ್ನನ್ನು, ಯಾರಪ್ಪ ಈ ಹೆಂಗಸು ಕಿಡ್ನಾಪ್ ಮಾಡಿ ಹೋಗ್ತಾ ಉಂಟು ಅಂತೇಳಿ.
ಮನೆಗೆ ಹೋದ ಮೇಲೆ ನೆಕ್ಸ್ಟ್ ಟಾಸ್ಕ್ ಕಿಯಾರನ್ನು ಸ್ನಾನ ಮಾಡಿಸಿ ಊಟ ಮಾಡಿಸುವುದು. ಊಟ ಆದ ಮೇಲೆ ಚೋಚ ಮಾಡಿಸುವುದು. ಅವಳು ಮಧ್ಯಾಹ್ನ 1 ತಾಸಿಂದ 2 ತಾಸು ಮಲಗ್ತಾಳೆ. ಮಮ್ಮದು ತಲೆ ತಿರುಗಲಿಕ್ಕೆ ಮತ್ತೆ ರಿಫ್ರೆಶ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದ್ದಾಳೆ. ಇವತ್ತು ಮಾರ್ನಿಂಗ್ ಶಿಫ್ಟ್ ಇತ್ತಲ್ಲ, ಬೆಳಿಗ್ಗೆ ಬೇಗ ಎದ್ದಿದ್ದಾಳೆ, ಅದಕ್ಕೆ ಜೋರು ನಿದ್ದೆ ಬಂತವಳಿಗೆ. ಕಿಯಾರ ಮಲಗಿದ ನಂತರ ನಾನು ಊಟ ಮಾಡ್ತೇನೆ. ಊಟಕ್ಕೆ ಸ್ಯಾಲೆಡ್, ಟೊಮೆಟೊ ಸಾರು, ರೈಸ್ ಮತ್ತು ಚಿಕನ್ ಏರ್ ಫ್ರೈ ಮಾಡಿದ್ದು. ಸೊ ಇದು ನನ್ನ ಲಂಚ್. ಊಟ ಆದ ನಂತರ ನಾವೆಲ್ಲರೂ ಸಹ ಸ್ವಲ್ಪ ರೆಸ್ಟ್ ಮಾಡ್ತೇವೆ. ನಾವು ಬೆಳಿಗ್ಗೆ ಬೇಗ ಏಳುದ್ರಿಂದ ಸ್ವಲ್ಪ ಮಧ್ಯಾಹ್ನ ಅರ್ಧ ಗಂಟೆ, 1 ತಾಸು ನಾವು ಸ್ವಲ್ಪ ರೆಸ್ಟ್ ಮಾಡ್ತೇವೆ. ಸಂಜೆ ಎದ್ದ ನಂತರ ಕಿಯಾರಾಗೆ ಹಾಗೂ ನಮಗೆ ರಿಫ್ರೆಶ್ಮೆಂಟ್ಸ್ ಟೈಮ್. ಕಿಯಾರ ಹಾಲು ಹಾಗೂ ಸ್ವಲ್ಪ ಸ್ನ್ಯಾಕ್ಸ್ ತಿಂತಾಳೆ, ನಾವು ಕಾಫಿ ಕುಡಿತೇವೆ.
ಕಾಫಿ ಟೈಮ್ ಈಗ ಸಂಜೆ ಆಯಿತು. ಒಳ್ಳೆ ಸ್ವಲ್ಪ ಮಲಗಿ ಎದ್ದದು ಫ್ರೆಶ್ ಫೀಲ್ ಆಗ್ತದೆ ಮಲಗಿ ಎದ್ದರೆ. ನಾವು ಸಹ ಎಲ್ಲ ಅಜ್ಜಜ್ಜಿ, ಆಂಟಿ, ಅಂಕಲ್, ಅಕ್ಕ, ತಂಗಿ ಅಂದಿರು ಇಂಡಿಯಾದಲ್ಲಿದ್ದಾರಲ್ಲ, ಅವರ ಹಾಗೆ ನಾವು ಸಹ ಸೀರಿಯಲ್ ನೋಡ್ತೇವೆ, ಕನ್ನಡ ಸೀರಿಯಲ್. ಯಾವ ಸೀರಿಯಲ್ ಗೊತ್ತುಂಟಾ? ನಾವು ಎರಡು ಸೀರಿಯಲ್ ನೋಡ್ತೇವೆ, ಭಾಗ್ಯಲಕ್ಷ್ಮಿ ಹಾಗೂ ಲಕ್ಷ್ಮೀ ಬಾರಮ್ಮ. ಈ ಎರಡು ಸೀರಿಯಲನ್ನು ನಾವು ತಪ್ಪದೆ ಮಿಸ್ ಮಾಡದೆ ನೋಡ್ತೇವೆ. ಕಲರ್ಸ್ ಕನ್ನಡದಲ್ಲಿ ಬರುದಿದು. ನಾನು ನೋಡ್ತಿರ್ಲಿಲ್ಲ ಮುಂಚೆ. ವೀಣಕ್ಕ ಬಂದಾಗ ಅವ್ರು ಸ್ಟಾರ್ಟ್ ಮಾಡಿದ್ದು. ಅವ್ರು ಸ್ಟಾರ್ಟ್ ಮಾಡಿದಾಗ ಇದ್ಯಾರು ಅದ್ಯಾರು ಕೇಳಿ ಕೇಳಿ ಕೇಳೀಗ ನಾವು ಸಹ ಎಡಿಕ್ಟೆಡ್ ಆಗಿ ಹೋಗಿದ್ದೇವೆ. ಅಷ್ಟೇ ಎಡಿಕ್ಟೆಡ್ ಅಲ್ಲ, ಬೇಕೇ ಅಂತಲೇ ಇಲ್ಲ, ಬಟ್ ಓಕೆ, ಒಂದು ಖುಷಿ ಎಂತ ಆಗ್ತಾ ಉಂಟು ನೋಡಲಿಕ್ಕೆ. ಯಾರೆಲ್ಲ ನನ್ನ ಸೀರಿಯಲ್ ನೋಡ್ತೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ.
ಇದು ನಂದು ಹಾಗೂ ವೀನಕ್ಕದು ಬೆಸ್ಟ್ ಟೈಮ್. ಕಾಫಿ ಕುಡಿದುಕೊಂಡು ಸೀರಿಯಲ್ ನೋಡುವುದು ನಮಗೆ ತುಂಬ ಇಷ್ಟ. ನಾನು ಕಾಫಿ ಕುಡಿಯುವುದು ಯಾರೆಲ್ಲ ಮಿಸ್ ಮಾಡಿದ್ರಿ? ಈ ಶಾರ್ಟ್ ನಿಮಗೆ ಆಯ್ತಾ.
ಸೀರಿಯಲ್ ಎಲ್ಲ ಆದ ನಂತರ ಮಮ್ಮಿ ಡ್ಯಾಡಿ ಹತ್ರ ಮಾತಾಡುವ ಟೈಮ್. ಡೈಲಿ ಎಂತ ಮಾಡಿದೆವು, ಎಲ್ಲಿಗೆ ಹೋದೆವು, ಎಲ್ಲಿ ಬಂದೆವು, ಒಂದು ಅಪ್ಡೇಟ್ಸ್ ಬೇಕಲ್ಲ, ಅವರದ್ದು ಅಪ್ಡೇಟ್ಸ್, ನಮ್ಮದು ಅಪ್ಡೇಟ್ಸ್ ಎಲ್ಲ ಚರ್ಚೆ ಮಾಡ್ತಾ ಇದ್ದೇವೆ. ಡ್ಯಾಡಿ ಕಿಯಾರ ನಗಿಸ್ತಾ ಇದ್ದಾಳೆ. ಅವಳು ಅಜ್ಜ ಅಜ್ಜಿ I want a horse ಅಂತೇಳಿ ಆರ್ಡರ್ ಕೊಟ್ಟಿದ್ದಾಳೆ. ಅವಳ ನೆಕ್ಸ್ಟ್ ಬರ್ಡೇಗೆ ಅವಳಿಗೆ ಹಾರ್ಸ್ ಬೇಕಂತೆ ಗಿಫ್ಟ್ ಆಗಿ. ಮಮ್ಮಿ ಡ್ಯಾಡಿ ಹತ್ರ ಮಾತಾಡಿದ ನಂತರ ಕಿಯಾರದು ಸ್ಟಡೀಸ್ ಮಾಡುವ ಟೈಮ್. ಅವಳಿಗೆ ಬರಿಸುದು, ಓದಿಸುದು 1 ಅವರ್ ಮಾಡ್ತೇನೆ, ಡೈಲಿ ಪ್ರಾಕ್ಟೀಸ್ ಮಾಡ್ತೇನೆ. ಮಾಡೋದಿಲ್ಲದ್ರೆ ಎಲ್ಲ ಅಟ್ಟೆಗೆ ಹೋಗ್ತದೆ. ಅದಕ್ಕೆ ಡೈಲಿ ಪ್ರಾಕ್ಟೀಸ್ ಮಾಡೋದಂತೂ ತುಂಬ ತುಂಬ ಇಂಪಾರ್ಟೆಂಟ್. ಬರಿಸಿದ ನಂತರ ನಾನು ಅಡಿಗೆ ಮಾಡಿ ರೆಡಿ ಮಾಡಿ ಇಟ್ಟೆ. ಕ್ಯಾಬೇಜ್ ಉಪ್ಕರಿ ಹಾಗೂ ಸೊಪ್ಪು ಸಾರು.
ಹಾಯ್. ಕ್ಯಾಬೇಜನ್ನು ನೋಡಿ ಕೇಳಬೇಡಿ, ಇಡೀ ಬಿಲ್ಡಿಂಗ್ ಮಾಡ್ತಿದ್ಯಾ ಶರೋನ್? ನಾವೀಗ ಜಾಸ್ತಿ ವೆಜಿಟೇಬಲ್ ಜಾಸ್ತಿ ತಿನ್ನೋದು, ರೈಸ್ ಕಮ್ಮಿ ತಿನ್ನೋದು. ಅದರಿಂದಾಗಿ ಸಹ ನಮಗೆ ಸ್ವಲ್ಪ ಬೇಕಾಗ್ತದೆ. ಮೂಗಲ್ ಸಹ ಕ್ಯಾಬೇಜ್. ನಮ್ಮ ಅಷ್ಟು ದೊಡ್ಡ ಕ್ಯಾಬೇಜ್ ಕಡ್ಪಲಿಕ್ಕೆತ್ತು. ಹಾಗೆ ನಮಗೆ ಪಲ್ಯ ಜಾಸ್ತಿ ಬೇಕಾಗ್ತದೆ ಈಗ. ರೈಸ್ ನಾವು ಕಮ್ಮಿ, ಕಾರ್ಬ್ಸ್ ಕಮ್ಮಿ. ಈಗ ಸ್ವಲ್ಪ ಫೈಬರ್ಸ್, ವೆಜಿಟೇಬಲ್ಸ್ ಅದೆಲ್ಲ ಸ್ವಲ್ಪ ಜಾಸ್ತಿ ಇನ್ಕ್ಲೂಡ್ ಮಾಡಿದ್ದೇವೆ ಡಯಟಲ್ಲಿ. ಅದರಿಂದಾಗಿ ಇಷ್ಟು ಮಾಡಿದ್ದು. ಒಂದು ಬಿಸಾಲೆ ಉಂಟು, ಕ್ಯಾಬೇಜ್ ಆರಿಸಿದ್ದೇನೆ. ಮತ್ತು ಸೊಪ್ಪು ಸಾರು, ಸೊಪ್ಪು ಅಂದರೆ ಮೆಂತೆ ಸೊಪ್ಪಿನ ಸಾರು. ಸೊ ಇದು ನಮ್ಮ ಮೆನ್ಯು. ಮತ್ತು ಪ್ರೋಟೀನ್ಗೆ ಚಿಕನನ್ನು ಏರ್ ಫ್ರೈಯರಲ್ಲಿ ಹಾಕಿ ಇಟ್ಟಿದ್ದೇನೆ, ಅದೊಂದು 10 ಮಿನಿಟ್ಸಲ್ಲಿ ಆಗ್ತದೆ. ಸೊ ಇದು ನಮ್ಮ ಇವತ್ತದು ಮೆನ್ಯು. ಚಿಕನ್ ಹಾಕಿ ಆಗಿದೆ ಏರ್ ಫ್ರೈಯರ್ಗೆ, ಇದು ಒತ್ತಿದ್ರೆ ಆಯ್ತು, ಇದಾಗಿಕೊಂಡೇ ಇರ್ತದೆ. ಒಂದು ವಾಕಿಗೆ ಸ್ವಲ್ಪ ಇವಳನ್ನು ಕೊಂಡೋಗುವ ಅಂತೇಳಿ, ಸಂಜೆಗೆ ಸ್ವಲ್ಪ ವಾಕ್ ಮಾಡಿದರೆ ಬೇಗ ಮಲಗ್ತಾಳೆ, ಅದರಿಂದಾಗಿ ಸ್ವಲ್ಪ ವಾಕಿಗೆ ಕೊಂಡೋಗ್ತಾ ಇದ್ದೇನೆ.
ನಾನು ವಾಕಿಗೆ ಹೋಗುವ ಅಲ್ಲಿ ವಿಯಾನ್ ನನ್ನ ಖುಷಿ ಖುಷಿ.
ವಿಯಾನ್ ಬರ್ತಾನಾ? ನಿನ್ನ ಫ್ರೆಂಡ್ ಬರ್ತಾನಾ? ಒಂದು ಒಬ್ಬರು ಸಬ್ಸ್ಕ್ರೈಬರ್ದು ಮಗ ಇದ್ದಾರೆ. ಸೊ ಸಬ್ಸ್ಕ್ರೈಬರ್ ಹಾಗೂ ಅವರ ಮಗನು ಬರ್ತಿದ್ದಾರೆ ಕಿಯಾರ ಒಟ್ಟಿಗೆ ಆಡಲಿಕ್ಕೆ. ಕಿಯಾರಾಗೆ ಅವನಂದರೆ ತುಂಬ ಇಷ್ಟ, ವಿಯಾನ್ ಅಂತೇಳಿ. ಸೇಮ್ ಏಜ್ ಇಬ್ಬರು ಸಹ. ಒಳ್ಳೆ ಐಸ್ಲ್ಯಾಂಡಿಗೆ ಹೊರಟಾಗಿ ಉಂಟು ಕಿಯಾರ.
ಇದೇ ವಿಯಾನ್, ಕಿಯಾರನ ಫ್ರೆಂಡ್. ಇಬ್ಬರಿಗೆ ಸಹ ಆಡುದಂದ್ರೆ ತುಂಬ ಇಷ್ಟ. ಪಾಪ ಅವರಿಗೆ ಸಹ ಯಾರು ಸಹ ಇಲ್ಲ ಅಲ್ಲ ಇಲ್ಲಿ ಆಡಲಿಕ್ಕೆ. ಊರಲ್ಲಾದರೆ ತುಂಬ ಮಕ್ಕಳು ಒಟ್ಟಿಗೆ ಸೇರಿ ಆಡ್ತಾರೆ. ಇಲ್ಲಿ ಅವರಿಗೆ ಯಾರೊಟ್ಟಿಗೆ ಆಡಲಿಕ್ಕೆ ಎಕ್ಸ್ಪೋಜರ್ ಸಿಗುದಿಲ್ಲ, ಅದರಿಂದಾಗಿ ತುಂಬ ಬೋರ್ ಆಗ್ತದೆ ಮಕ್ಕಳಿಗೆ ಮನೆಯಲ್ಲಿ. ಹೀಗೆ ಚಾನ್ಸ್ ಸಿಗುವಾಗಂತೂ ತುಂಬ ಗಮ್ಮತ್ತು ಮಾಡ್ತಾರೆ.
Tired? Are you all tired? No? Okay.
Your head is sweating, is it? Okay, so mammas will wear your toppies? <laughs> Okay, we will wear toppi, you all play, okay? ವಾಪಸ್ ಮನೆಗೆ ಹೋಗುವ ಟೈಮ್ ಹೇಳುದೇ ಬೇಡ, ಇಬ್ಬರಿಗೆ ಸಹ ದುಃಖವೇ ದುಃಖ. ಊರ್ ಬಿಟ್ಟು ಹೋಗುವಾಗ ಇಬ್ಬರು ಸಹ ಕೂಗಿದ್ದಾರೆ. ನೆಕ್ಸ್ಟ್ ಡೇ ಮೀಟ್ ಆಗ್ಲಿಕ್ಕುಂಟು, ಅದು ಅವರಿಗೆ ಹೇಳಿದ್ರೆ ಅರ್ಥ ಆಗ್ತದಾ? ಅರ್ಥವೇ ಆಗುದಿಲ್ಲ.
ಆಯಿತು ನಮ್ಮದು ಶಾರ್ಟ್ ವಾಕ್, ಈಗ ವಾಪಸ್ ಮನೆಗೆ. ಇಡೀ ದಿನ ಮನೇಲಿ ಕೂತ್ರೆ ಮಕ್ಕಳಿಗೆ ಸಹ ಬೋರ್ ಆಗ್ತದೆ, ಮತ್ತೆ ಹೈಪರ್ ಆಗ್ತಾರೆ. ಅದರಿಂದಾಗಿ ಅವಳಿಗೆ ಸಹ ಒಂದು ರೌಂಡ್ ಕೊಂಡೋದದು ಸ್ವಲ್ಪ ಅವಳಿಗೆ ಸಹ ಫ್ರೆಶ್ ಫೀಲ್ ಆಗ್ತದೆ. ರಾತ್ರಿಗೆ ಒಳ್ಳೆ ಜೀ ಬರ್ತದೆ, ಅದರಿಂದಾಗಿ ಕೊಂಡೋದದು ಸ್ವಲ್ಪ ಆಕ್ಟಿವ್ಸ್ ಆಗ್ತಾಳೆ, ಮತ್ತು ಅವಳಿಗೆ ಸಹ ಸ್ವಲ್ಪ ಎಕ್ಸ್ಪೋಜರ್ ಸಿಗ್ತದೆ ಫ್ರೆಂಡ್ಸ್ ಒಟ್ಟಿಗೆ ಆಡಲಿಕ್ಕೆ ಎಲ್ಲ. ಎಂಜಾಯ್ಡ್ ಕಿಯಾ? ಡಿನ್ನರ್ ನಾನು ಮಾಡಿ ಹೋಗುದು, ಇವತ್ತು ಸ್ವಲ್ಪ ಲೇಟ್ ಆಯಿತು. ಸೊಪ್ಪು ಸಾರು, ಕ್ಯಾಬೇಜ್ ಮತ್ತು ಚಿಕನ್. ಜೋರು ಹಸಿವೆ ಆಗಿದೆ ನಡ್ದು ನಡ್ದು.
A family that prays together stays together ಅಂತ ಒಂದು ಸೇಯಿಂಗ್ ಇದೆ ಅಲ್ಲ, ಹಾಗೆ ನಮ್ಮ ಡೇ ಎಂಡ್ ಆಗೋದು ಪ್ರೇಯರ್ ಒಟ್ಟಿಗೆ. ಎಲ್ಲರೂ ಸಹ ಸೇರಿ ಫ್ಯಾಮಿಲಿ ಪ್ರೇಯರ್ ಮಾಡ್ತೇವೆ. ಪ್ರೇಯರ್ ಆದ ನಂತರ ಕಿಯಾರಾಗೆ ಒಂದು ಮೆಡಿಸಿನ್ ಉಂಟು, 1 ಮಂತ್ ಕೊಡ್ಲಿಕ್ಕೆ ಹೇಳಿದ್ದಾರೆ ಇಮ್ಯುನಿಟಿ ಬೂಸ್ಟರ್ ಆಗಿ. ಸೊ ಅದನ್ನು ಕೊಟ್ಟು ಆನಂತರ ಅವಳ ಡ್ಯಾಡಿ ಜೊತೆ ಬೆಡ್ಡಿಗೆ ಹೋಗ್ತಾಳೆ. ಇಲ್ಲಿಗೆ ಅವರ ದಿನ ಮುಗೀತು. Bye, good night. Good night ಹೇಳಿ ಮಗ ಎಲ್ಲರಿಗೆ ಸಹ. Say good night.
Good night.
ಎಲ್ಲರಿಗೆ ಗುಡ್ ನೈಟ್ ಹೇಳಿ ಸಹ. ನಮ್ಮಂಥ ಪೊಂಜೋಗಳಿಗೆ ಕೆಲಸ ಮುಗಿಯುದಿಲ್ಲಲ್ಲ. ಆಫೀಸ್ಗಾದರೆ ಒಂದು ಟೈಮಿಂಗ್ ಇರ್ತದೆ, 9 to 5, 8 to 6 ಅಂತೇಳಿ. ಪೊಂಜೋಲಿಗೆ ಟೈಮಿಂಗ್ ಇಲ್ಲ, ರಾತ್ರಿ ಹಗಲಂತಲೇ ಇಲ್ಲ. ಅಗ್ನಿಶಾಮಕರಾಗಿ ನಾವು ರೆಡಿ ಇರಬೇಕು. ಈಗ ಆಯ್ತು, ಎಲ್ಲರೂ ಸಹ ಮಲಗಲಿಕ್ಕೆ ಹೋದರು. ಅಂದರೆ ನಮ್ಮ ಕಿಚನ್ ಎಲ್ಲ ಕ್ಲೀನ್ ಆಗಬೇಕಲ್ಲ, ರಾಶಿ ಉಂಟು ಬಾಜನ. ಇದನ್ನೆಲ್ಲ ಕ್ಲಿಯರ್ ಮಾಡಿ ಮತ್ತೆ ಚೊಚ್ಚ ಮಾಡೋದು. ನಾನು ಮತ್ತೆ ವೀನಕ್ಕ ಸೇರಿ ಬೇಗ ಪಾತ್ರೆ ಎಲ್ಲ ತೊಳೆದು ಅರೇಂಜ್ ಮಾಡ್ತಾ ಇದ್ದೇವೆ. ನನಗೆ ಕಿಚನ್ ನೀಟ್ ಇದ್ರೇ ಖುಷಿ ಆಗುದು, ಯಾಕಂದರೆ ಬೆಳಿಗ್ಗೆ ಕಿಚನ್ ಎಂಟರ್ ಆಗುವಾಗ ಖುಷಿ ಆಗಬೇಕು, ಓ ನೀಟ್ ಉಂಟು, ನಮಗೆ ಒಂದು ಮನಸ್ಸಿಗೆ ಸಮಾಧಾನ ಆಗ್ತದೆ. ಅದರಿಂದಾಗಿ ನಾನೆಲ್ಲ ಕ್ಲೀನ್ ಮಾಡಿ ಒರೆಸಿ ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲಿಯರ್ ಮಾಡಿ ನಂತರನೇ ಮಲಗುದು.
ಲಾಸ್ಟ್ದಾಗಿ ಕಸ ಕಸ ಬಿಸಾಡಿದರೆ ಆಯಿತು, ಇವತ್ತಿಗೆ ನಮ್ಮ ಕೆಲಸ ಮುಗೀತು.
ಇದುವೇ ನಮ್ಮ ಗಾರ್ಬೇಜ್ ರೂಮ್. ಇಲ್ಲಿ ಗಾರ್ಬೇಜ್ ಹಾಕಿದ್ರೆ ಅದು ಸೀದಾ ಕೆಳಗೆ ಹೋಗಿ ದೊಡ್ಡ ಡಸ್ಟ್ಬಿನ್ಗೆ ಬೀಳ್ತದೆ.
ಇನ್ನು ಹೋಗಿ ಕಮೆಂಟ್ಸಿಗೆಲ್ಲ thank you ಹಾಕ್ಲಿಕ್ಕೆ ಉಂಟು. ಸ್ವಲ್ಪ ಕಮೆಂಟ್ಸಿಗೆಲ್ಲ thank you ಹಾಕಿ ಮತ್ತೆ.
A day in my life ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಬೆಳಿಗ್ಗಿಂದ ರಾತ್ರಿ ನಾನು ಎಂತೆಲ್ಲ ಕೆಲಸ ಮಾಡ್ತೇನೆ, ಹೇಗೆ ನನ್ನ ಡೈಲಿ ಶೆಡ್ಯೂಲ್ ಇರ್ತದೆ, ಸಮ್ವಾಟ್ ಸಿಮಿಲರ್ ಇರ್ತದೆ, ಸ್ವಲ್ಪ ಆಚೆ ಈಚೆ ಇರ್ತದೆ ಅಷ್ಟೇ. ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ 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 ಇಷ್ಟ ಆದರೆ ಶೇರ್ ಮಾಡಿ, ಆಯಿತಾ? ಆದಷ್ಟು ಎಲ್ಲರಿಗೆ ಶೇರ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye. Birthday wish ಮಾಡ್ಲಿಕ್ಕುಂಟು. ಸುನೀತಾನ birthday 28th ಡಿಸೆಂಬರ್ಗೆ ಹಾಗೂ ಅವರ ಹಸ್ಬೆಂಡ್ದು ಬರ್ಡೇ 25th December. ನನ್ನ ಹಸ್ಬೆಂಡ್ದು ಸಹ 25th ಡಿಸೆಂಬರ್ಗೆ ಬರ್ಡೇ, ಅದಕ್ಕೆ ಅವರ ಹೆಸರು ನೋಯಲ್. ಒಳ್ಳೆ ಡೇ 25th December ಅಲ್ಲ, ಕ್ರಿಸ್ಮಸ್ ದಿನ. Wish you very happy birthday Sunita ಹಾಗೂ ಅವರ ಹಸ್ಬೆಂಡ್ಗೆ. ದೇವರು ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಆಶೀರ್ವದಿಸಿ ನಡೆಸಲಿ ಎಂದು ನಾವು ಪ್ರೇಯರ್ ಮಾಡ್ತೇವೆ. ಪ್ರಿಯಾ ಕ್ಯಾರಲಿನ್ ಲೋಬೋ ರವರ ಮಗಳು ಬೇಬಿ ರೂತ್ ಇವರ ಬರ್ಡೇ 23rd ಡಿಸೆಂಬರ್ಗೆ. Happy birthday Babu, God bless you. ಆದ್ಯದು birthday, ninth birthday 21st ಡಿಸೆಂಬರ್ಗೆ. Happy birthday ಆದ್ಯ. ಎಲ್ಲ ವ್ಲಾಗ್ಸ್ ನೋಡ್ತೀಯಲ್ಲ, ತುಂಬ ಖುಷಿ ಆಗುದು ನನಗೆ ಮಕ್ಕಳು ನನ್ನನ್ನು ಇಷ್ಟು ಪ್ರೀತಿ ಮಾಡುವಾಗ. ಯಾಕಂದರೆ ಮಕ್ಕಳು ಪ್ರೀತಿ ಮಾಡೋದು ಮನಸ್ಫೂರ್ತಿ ಪ್ರೀತಿ ಮಾಡ್ತಾರೆ, ಯಾವುದು ಕಲ್ಮಶ ಇಲ್ಲ ಮಕ್ಕಳ ಮನಸ್ಸಲ್ಲಿ ಅಲ್ಲ. ಅದರಿಂದಾಗಿ ನನಗೆ ಮಕ್ಕಳು ನನ್ನನ್ನು ಇಷ್ಟು ಪ್ರೀತಿ ಮಾಡೋದು ಕೇಳುವಾಗಂತೂ ತುಂಬ ಖುಷಿ ಆಗ್ತದೆ. ತುಂಬ thanks Aadya, God bless you. ಸುಪ್ರೀತರವರ birthday December 19ಗೆ. Wish you a very happy and blessed birthday. ಎಲ್ಲರಿಗೆ ಸಹ ಹ್ಯಾಪಿ ಬರ್ಡೇ. ದೇವರೆಲ್ಲರೂ ಸಹ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಆಶೀರ್ವದಿಸಿ ಒಳ್ಳೆ ಆರೋಗ್ಯ ಕೊಟ್ಟು ನಡೆಸಲಿ ಎಂದು ನಾವೆಲ್ಲರೂ ಸಹ ಪ್ರೇಯರ್ ಮಾಡ್ತೇವೆ.
Here we meet once again.